Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.
ಇನ್ನು ಕಿಡ್ನಾಪ್ ಸಂತ್ರಸ್ತೆಯ ವಿಚಾರಣೆ ನಡೆಸೋದಕ್ಕೆ SIT ಸಿದ್ಧತೆಯನ್ನ ಮಾಡಿಕೊಂಡಿದೆ. ಕೆಲವೇ ಕ್ಷಣಗಳಲ್ಲಿ ಸಿಐಡಿ ಕಚೇರಿಗೆ ಸಂತ್ರಸ್ತೆಯನ್ನ ಕರೆದುಕೊಂಡು ಬರಲಾಗುತ್ತೆ. ಕೆಲವೇ ಕ್ಷಣಗಳಲ್ಲಿ ಸಿಐಡಿ ಕಚೇರಿಗೆ ಸಂತ್ರಸ್ತೆ ಆಗಮನ. ನಿನ್ನೆ ಕಿಡ್ನಾಪ್ ಆಗಿದ್ದಂಥ ಮಹಿಳೆ ಫೈನಲಿ ಸಿಕ್ಕಿದ್ದಾರೆ ಸಂತ್ರಸ್ತೆ. ಸೊ ಕಿಡ್ನಾಪ್ನಿಂದಾಗಿ ಆತಂಕ ಭಯಗೊಂಡಿರುವಂತಹ ಸಂತ್ರಸ್ತೆಗೆ ಧೈರ್ಯ ತುಂಬಿ ಕೌನ್ಸಿಲಿಂಗ್ ನಡೆಸಿ ತನಿಖೆಯನ್ನ ನಡೆಸಲಾಗುತ್ತೆ. ಸದ್ಯಕ್ಕೆ ಅವ್ರಿಗೇನೋ ಒಂದು ಪ್ಯಾನಿಕ್ ಆಗಿರುತ್ತೆ 3-4 ದಿನ. ಒಂದಷ್ಟು ಧೈರ್ಯ ಹೇಳಿ, ಸಾಂತ್ವನ ಹೇಳಿ ಸಂತ್ರಸ್ತೆ ಬಳಿಕ ರೇವಣ್ಣ ವಿಚಾರಣೆ ಕೂಡ ನಡೆಯುತ್ತೆ SIT ಕಡೆಯಿಂದ. ಸೊ ಹುಡುಗ ಕೊಟ್ಟಿದ್ದಂಥ ಕಂಪ್ಲೇಂಟ್ ಏನಂದ್ರೆ ಸಂತ್ರಸ್ತೆಯ ಪುತ್ರ KR ನಗರ ಸ್ಟೇಷನ್ನಲ್ಲಿ ಕೊಟ್ಟಿದ್ದಂಥ ಕಂಪ್ಲೇಂಟ್ ಅದು. ತನ್ನ ತಾಯಿ ಕಾಣೆಯಾಗಿದ್ದಾರೆ, ಸತೀಶ್ ಬಾಬು ಅನ್ನೋರು ಬಂದು ರೇವಣ್ಣ ಸಾಹೇಬರು ಕರೀತಿದ್ದಾರೆ, ಬಾ ಅಂತ ಕರ್ಕೊಂಡು ಹೋದರು. ಅದಾದಮೇಲೆ ನನ್ನ ತಾಯಿ ನನ್ನ ಮನೆಗೆ ವಾಪಸ್ ಬರಲಿಲ್ಲ, ದಯವಿಟ್ಟು ಹುಡುಕೊಡಿ ಅಂತ KR ನಗರ ಸ್ಟೇಷನ್ಗೆ ಸಂತ್ರಸ್ತೆಯ ಪುತ್ರ ಒಂದು ಕಂಪ್ಲೇಂಟನ್ನು ಕೊಟ್ಟಿದ್ದೆ. ರೇವಣ್ಣ ಇವತ್ತು ಅರೆಸ್ಟ್ ಆಗೋಕೆ
Come, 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 my love, please don't say no, baby. Come, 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 my love.
V ಗಾರ್ಡ್ನ air coolers extra large cooling ಪ್ಯಾಡ್ನೊಂದಿಗೆ ಇದು ಎಂತೆಂಥವರನ್ನು ಕೂಲ್ ಆಗಿಸುತ್ತೆ. V Guard air coolers, long lasting cooling.
ಅಥವಾ ನಿನ್ನೆ ರಾತ್ರಿ ಅರೆಸ್ಟ್ ಆಗೋಕೆ ಕಾರಣ. ಸೊ ಇದೀಗ ಅದೇ ಸಂತ್ರಸ್ತೆಯನ್ನು SIT ಕಚೇರಿಗೆ ಕರೆದುಕೊಂಡು ಬರಲಾಗುತ್ತೆ. ಏನು 29ನೇ ತಾರೀಕು ಆವತ್ತಿನಿಂದ ಮಿಸ್ ಆಗಿರೋದು, ನಿನ್ನೆ ರಾತ್ರಿ ಪತ್ತೆ ಆಗಿರುವಂಥದ್ದು. SIT team ಆ ಮಹಿಳೆಯನ್ನ ಪತ್ತೆ ಮಾಡಿದೆ. ರಾಜಶೇಖರ್ ಅವರ ತೋಟದ ಮನೆ, ಏನು ರೇವಣ್ಣ ಪಿ ಅವರ ತೋಟದ ಮನೆ ಏನಿದೆ ಅಲ್ಲಿ ಸಿಕ್ಕಿರೋದು ಆ ಮಹಿಳೆ. ನಮ್ಮ ಪ್ರತಿನಿಧಿ ಪ್ರಜ್ವಲ್ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ. ಪ್ರಜ್ವಲ್, ಈಗ ನಾವು ಗಮನಿಸ್ತಾ ಇದ್ದೀವಿ ಈ ಕಿಡ್ನಾಪ್ ಕೇಸ್ ಏನಿದೆ ಆ ಒಂದು ವಿಚಾರ ರೇವಣ್ಣ ಅವರಿಗೆ ಎಷ್ಟು ಮಟ್ಟಿಗೆ ಉರುಳಾಯಿತು ಅನ್ನೋದು. ಈಗ ಅದೇ ಸಂತ್ರಸ್ತೆಯನ್ನು ಕೂಡ SIT ಕಚೇರಿಗೆ ಕರೆದುಕೊಂಡು ಬರ್ತಿದ್ದಾರೆ ಅನ್ನೋದು ಅಪ್ಡೇಟ್ ಇದೆ. ಸೊ ಈ ಕ್ಷಣಕ್ಕೆ ಏನ್ ಮಾಹಿತಿ ಇದೆ, ಈ ಕೇಸ್ನಲ್ಲಿ ಎಷ್ಟು ಡೆವಲಪ್ಮೆಂಟ್ ಆಗಿದೆ ಅಂತ? ಈಗ
ಅವಿನಾಶ್, ಎಲ್ಲವೂ ಅಂದ್ರೆ ಮುಂದೆ ನಡಿಬೇಕಾದಂತ ಎಲ್ಲ ವಿಚಾರಗಳು ಸಹಿತ ಈ ಸಂತ್ರಸ್ತೆಯ ಮೇಲೇನೆ ನಿಂತಿದೆ. ಸಂತ್ರಸ್ತೆ ನೀಡುವಂತ ಹೇಳಿಕೆಗಳ ಮೇಲಿದೆ. ಈಗ ಆರೋಪಿತರು ಏನು ರೇವಣ್ಣ ಅವ್ರನ್ನ ವಿಚಾರಣೆ ಮಾಡಿದ್ದಾರೆ ಅಂದ್ರೆ ಈಗ ಆರೋಪಿ ಸ್ಥಾನದಲ್ಲಿರುವಂತ ರೇವಣ್ಣ ಅವರನ್ನ ಪೊಲೀಸರು ಏನು ನಿನ್ನೆ ರಾತ್ರಿ ಪ್ರಾಥಮಿಕವಾಗಿ ಒಂದಷ್ಟು ವಿಚಾರಣೆಯನ್ನ ಮಾಡಿಕೊಂಡ್ರು. ಈ ಸಂದರ್ಭದಲ್ಲಿ ರೇವಣ್ಣ ಅವರು ಯಾವುದೇ ಕಾರಣಕ್ಕೂ ಕಿಡ್ನಾಪ್ ಬಗ್ಗೆ ಒಪ್ಪಿಕೊಳ್ಳುವಂತ ಕೆಲಸವನ್ನ ಮಾಡಿಲ್ಲ. ನಾವು ಕಿಡ್ನಾಪ್ ಅನ್ನ ಮಾಡಿಸಿಲ್ಲ, ನನಗೂ ಅದಕ್ಕೂ ಸಂಬಂಧ ಇಲ್ಲ, ಆಕೆ ನಮ್ಮ ಮನೆಗೆ ಹಿಂದಿನ ಹಲವಾರು ವರ್ಷಗಳಿಂದ ಕೆಲಸ ಮಾಡ್ಕೊಂಡಿಲ್ಲ, ಅವಳು ಬಂದಿರ್ಬೋದೇನೋ ನನಗದಕ್ಕೂ ಗೊತ್ತಿಲ್ಲ, ನಾವು ಯಾರನ್ನೂ ಕಿಡ್ನಾಪ್ ಮಾಡಿಸಿಲ್ಲ. ಮೊರೋವರ್ ಮನೆಯಲ್ಲಿ ಹೋಮ ಮುಗಿಸ್ಕೊಂಡು ಬೆಂಗಳೂರು ಬಂದಾಗ್ಲಿಂದ ನಾನು ಬೆಂಗಳೂರಿನ ಮನೆಯಲ್ಲೇ ಇದ್ದೇನೆ, ಇದಕ್ಕೂ ನನಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ ಅನ್ನೋ ರೀತಿಯಲ್ಲಿನೇ ಉತ್ತರವನ್ನು ಕೊಟ್ಟಿದ್ದಾರೆ. ಆದರೆ ಆ ಮಹಿಳೆ ನಿನ್ನೆ ಸಂಜೆ ರೇವಣ್ಣ ಅವರ ಅರೆಸ್ಟ್ ಆಗುವ ಕೊಂಚ ಸಮಯದ ಮೊದಲಿಗೆ ಪೊಲೀಸರ ವಶಕ್ಕೆ ಸಿಕ್ಕಿದ್ರು ಸಹಿತ ಸಂಪೂರ್ಣವಾದಂಥ ವಿಚಾರಣೆ ಸಾಧ್ಯ ಆಗಿಲ್ಲ. ಅವ್ರನ್ನ ಮಹಿಳಾ ಸಾಂತ್ವನ ಕೇಂದ್ರಕ್ಕೆ ಬಿಟ್ಟಿದ್ದಾರೆ. ಈಗ ಆ ಮಹಿಳೆಯನ್ನ ಕರ್ಕೊಂಡು ಬಂದು ವಿಚಾರಣೆಯನ್ನ ಮಾಡಿದ ಬಳಿಕವಾಗಿ ಆಕೆ ಏನು ಸ್ಟೇಟ್ಮೆಂಟ್ ಕೊಡ್ತಾರೆ ಅನ್ನೋದ್ರ ಮೇಲೆ HD Revanna ಅವರ ರಿಮ್ಯಾಂಡ್ ಅರ್ಜಿಯಲ್ಲಿ ಬರೆಯುವಂತ ಒಂದು ಅಂಶಗಳು ಸಹಿತ ನಿರ್ಧಾರ ಆಗ್ತವೆ. ಆಕೆ ಕಿಡ್ನಾಪ್ ಮಾಡಿದ್ರು, ಕಿಡ್ನಾಪ್ ಮಾಡಿ ಯಾವ್ಯಾವ ರೀತಿಯ ಬೆದರಿಕೆ ಹಾಕಿದ್ರು, ಏನೆಲ್ಲ ಆಗಿತ್ತು ಅನ್ನೋದ್ರ ಬಗ್ಗೆ ಏನಾದರೂ ಹಾರ್ಶ್ ಆಗಿ ಒಂದಷ್ಟು ಮಾಹಿತಿಯನ್ನು ನೀಡಿದ್ರು. ಅಂದ್ರೆ ತನಗೆ ಬೆದರಿಕೆ ಹಾಕಿದ್ರು, ಪೊಲೀಸರ ಮುಂದೆ ಹೋಗಿ ತನಗಾಗಿರೋ ಅನ್ಯಾಯವನ್ನ ಹೇಳ್ಕೊಂಡ್ರೆ ನಿನ್ನನ್ನ ಬೇರೆ ರೀತಿಯಾಗಿ ಮಾಡ್ತೀವಿ, ಏನಾರ ಬೆದರಿಕೆ ಒಡ್ಡಿದ್ದು, ಹೆದರಿಸಿದ್ದು, ಇದೆಲ್ಲದನ್ನ ಆಕೆ ಏನಾರ ಹೇಳ್ಕೊಂಡ್ರೆ ಅದು ನಿಜವಾಗ್ಲೂ ತುಂಬಾ ಕಷ್ಟ ಆಗುತ್ತೆ ರೇವಣ್ಣ ಅವರಿಗೆ ಮುಂದಿನ ಹಂತದಲ್ಲಿ ಕೇಸ್ನಲ್ಲಿ. ಮತ್ತೆ ಅಕಸ್ಮಾತ್ ಆಕೆ ಏನಾದರೂ ಇಲ್ಲ ತಾನೇ ಸ್ವಇಚ್ಛೆಯಿಂದ ಹೋಗಿದ್ದೆ, ನನ್ನನ್ನು ಯಾರೂ ಕಿಡ್ನಾಪೇ ಮಾಡಿರಲಿಲ್ಲ ಅನ್ನೋ ರೀತಿಯಲ್ಲಿ ಹೇಳಿದ್ರೆ ರೇವಣ್ಣ ಅವರಿಗೆ ಸಹಕಾರಿ ಆಗುತ್ತೆ. ಆದರೆ ಇದುವರೆಗೆ ಪೊಲೀಸರು ನ್ಯಾಯಾಲಯದಲ್ಲಿ ಒಂದು ಮಂಡನೆ ಮಾಡಿದಂಥ ವಿಚಾರಗಳನ್ನ ಮತ್ತೆ ತನಿಖೆಯಲ್ಲಿ ಕಂಡುಬಂದಂಥ ಸೂಕ್ಷ್ಮ ವಿಚಾರಗಳನ್ನ ನೋಡೋದೇ ಆದ್ರೆ ಯಾವ ಒಂದು ವಿಡಿಯೋದಲ್ಲಿ ಓರ್ವ ಮಹಿಳೆಗೆ ಬಲವಂತವಾಗಿ ಪ್ರಜ್ವಲ್ ರೇವಣ್ಣ ಅವರು ಒಂದು ಸೆಕ್ಷುವಲಿ ಕಮ್ಯುನಿಕೇಟ್ ಮಾಡಲಿಕ್ಕೆ ಮುಂದಾಗ್ತಾರೆ, ಆ ಒಬ್ಬ ಮಹಿಳೆ ಕಂಪ್ಲೇಂಟ್ ಕೊಟ್ಟರೆ ಅತ್ಯಾಚಾರಕ್ಕೆ ಸಂಬಂಧಪಟ್ಟಂತ ಪ್ರಕರಣ ದಾಖಲಾಗುತ್ತೆ ಅನ್ನೋ ಉದ್ದೇಶದಿಂದನೇ ರೇವಣ್ಣ ಅವರು ಇವ್ರನ್ನ ಕಿಡ್ನಾಪ್ ಮಾಡಿಸಿದ್ದಾರೆ ಅನ್ನೋದು ಪೊಲೀಸರು ಮಾಡಿರುವಂತ ಆರೋಪ. ಜೊತೆಗೆ ಕಿಡ್ನಾಪಿಂಗ್ ಕೇಸ್ ಏನಾಗಿದೆ, ಆ ಕೇಸಲ್ಲೂ ಸಹಿತ ರೇವಣ್ಣ ಅವರ ಹೆಸರು ಹೇಳಿ ಮನೆಯಿಂದ ಕರ್ಕೊಂಡು ಹೋದ್ರು ಅನ್ನೋದನ್ನ ಸತೀಶ್ ಬಾಬು ಅಂತ ಹೇಳಿದ್ದಾರೆ. ಅವ್ರು ಕರ್ಕೊಂಡು ಹೋದ್ರು ಅನ್ನೋದನ್ನ ಅವ್ರು ಕೂಡ ಕಂಪ್ಲೇಂಟ್ ಹೇಳೋದು, ಅಂದ್ರೆ ಮಹಿಳೆಯ ಮಗ ಹೇಳೋದು. ಈಗ ಮಹಿಳೆಯ ಒಂದು ಹೇಳಿಕೆಗಳೇನಿದ್ದಾವೆ ಅದು ಬಹುಮುಖ್ಯವಾಗುತ್ತೆ. ಮತ್ತೆ ಇನ್ನೊಂದು ಪ್ರಮುಖವಾದಂಥ ಅಂಶ ಏನಂದ್ರೆ, ಆ ಮಹಿಳೆ ಬಿಡಿಸ್ಕೊಂಡಂತ ಸಂದರ್ಭ, ಅಂದ್ರೆ ರಕ್ಷಣೆ ಮಾಡದಂತ ಸಂದರ್ಭದಲ್ಲಿ ನೇರವಾಗಿ ರೇವಣ್ಣ ಅವರ ಕಸ್ಟಡಿಲಿ ಇದ್ರಾ ಇಲ್ವಾ ಅನ್ನೋದು ಸಹಿತ ಮ್ಯಾಟ್ರ್ ಆಗುತ್ತೆ. ಈಗ ಆ ವ್ಯಕ್ತಿಯನ್ನ ಇವ್ರು ವಶಕ್ಕೆ ಪಡ್ಕೊಂಡಿದ್ದಾರಾ, ಯಾರು ರಾಜಶೇಖರ್ ಅಂತ ಹೇಳ್ತಿದಂತಾರೆ, ಅದ್ರ ಬಗ್ಗೆ ಸಹಿತ ಕ್ಲಾರಿಟಿ ಇಲ್ಲ.
ಓಕೆ,
ಹೀಗಾಗಿ ಎಲ್ಲವೂ ಸಹಿತ ಈಗ ಒಂದಷ್ಟು ತನಿಖೆ ನಂತರ ತೀರ್ಮಾನ ಆಗುತ್ತೆ. ಅದಾದ್ಮೇಲೆ ರೇವಣ್ಣ ಅವ್ರನ್ನ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸುವಂತ ಪ್ರಕ್ರಿಯೆ ಆಗ್ಬೋದು. ಅವಿನಾಶ್.
ಧನ್ಯವಾದ Prajwal.
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.